ಯವ್ವ, ನಾನು ನೌಕರಿಗೆ ಹೊಂಟೀನ್ರಿ.
ಹಾ ಏನ?
ನೌಕರಿ ನೌಕರಿ ಹೊಂಟೀನ್ ನಾನು.
ಪಿಕ್ಚರ್ ಹೊಂಟಿ? ಯಾಕ್ಲೆ ಎದಕ್ಕೋತಿ ಪಿಕ್ಚರ್ಗ?
ನೀವು ಕ್ಯೂಟ್ ಮುದಾವಿ. ಪಿಕ್ಚರ್ ಅಲ್ಲಲೇ ಯವ್ವ, ನೌಕರಿ ನೌಕರಿ ಕೆಲ್ಸ ಹೊಂಟೀನ್ ನಾನು. ನಂಗೆ ಈಗ್ಲೇ ಲಗ್ನ ಬ್ಯಾಡ ಅಂತ ಹೇಳಿವ್ನಲ್ಲ ನಿಂಗ.
ಹಾ
ಅಯ್ಯೋ ದುರ್ಗಾದೇವಿ,
ಅದೇನ್ ಹೇಳ, ಒಂದೊಂದ್ ಬಾರಿ ಚಂದ ಕೇಳಕತ್ತತಿ ಕಿವಿ, ಒಂದೊಂದ್ ಬಾರಿ ಒಂಚೂರು ಕೇಳವಲ್ದು.
ಚೂರೇನ ಅಪ್ಪರೇನೆ ಕೇಳವಲ್ದ ನಿಂಗ. ನಾನು ನೌಕರಿ ಕೆಲ್ಸ ಕೆಲ್ಸಕ್ಕೆ ಹೊಂಟೀನಿ.
ಕೆಲ್ಸಕ್ಕೆ ಹೋಗಕತ್ತಿ?
ಹಾ ಅದ.
ಲಗ್ನ ಬೇಡ ಅಂದಿ, ಇಲ್ಲಾರು ಇರು. ಆ ಕುಡ್ಕಿ ಕಟ್ಕೊಂಡ್ ನಾ ಏನ್ ಮಾಡ್ಲಿ?
ಆಳೆ ಕುಡ್ದು ಬಂದಾಳ, ನನ್ಗಂತೂ ಆಗವಲ್ದು ಇಲ್ಲಿ ಇರಕ್ಕ. ನಾ ಹೊಂಟೀನಿ, ಹೆಂಗಾರ ಮಾಡ್ಕೋರಿ ನೀವು, ನಂಗ ಆಗವಲ್ದು ಇಲ್ಲಿ ಇರಕ್ಕ. ನಿಂಗ ಯಾಕೆ ಕಿವಿ ಕೇಳ್ಸಲ್ದು? ನಿನ್ನ ಹತ್ರ ಅರ್ಧ ಬಡ್ಕೋಬೇಕು. ಇನ್ನ ಆ ಕುಡ್ಕಿಗಂತೂ ಹೇಳೋದೊಂದು ತಲೆಗೆ ಹೋಗ್ವಲ್ದು. ನಾ ಏನ್ ಮಾಡಿ ಸಾಯನ? ಅದಕ್ಕ ಕಣ್ಣಿಗ್ ಮರ್ಯಾಗ ನೆಮ್ಮದಿಯಾಗಿ ಕೆಲ್ಸಕ್ಕೆ ಹೋಗ್ತೀನಿ. ಹೇಳಿನಲ್ಲ, ಲಗ್ನ ಆಗು ಲಗ್ನ ಆಗು ಅಂತ ನಂಗೆ ಕಾಟ ಕೊಡ್ಬೇಡ್ರಿ. ನಾನು ಯಾವಾಗ ಹೂ ಅಂತೀನೋ ಆಗ್ಲೇ ಆಯ್ತೀನ್ರಿ.
ಏನ್ ಹೇಳ್ತೀಯ ಒಂದು ತಿಳಿವಲ್ದು. ಆತು ಹೋಗ್ ಬಾ, ಕೆಲ್ಸಕ್ಕೆ ಹೊಂಟಿ ಏನೋ? ಆತು ಹೋಗ್ ಬಾವ, ಒಂದೀಟು ರೊಕ್ಕ ಗಿಕ್ಕ ಕೊಟ್ಟಾಗ ಖರ್ಚಿಗ.
ಎದಕ್ ನಿನ್ಗೆ ರೊಕ್ಕ? ನೀನು ಕೊಟ್ರ ಕುಡ್ಕಿ ಕಿತ್ಕೊಂಡು ಎಲ್ಲಾನು ಕುಡ್ದು ನಾಶ ಮಾಡ್ಬಿಡ್ತಾಳ. ಬ್ಯಾಡ್ರಿ ಅವರ, ನಿಮ್ಗೆ ರೊಕ್ಕ ಗಿಕ್ಕ ಏನ್ ಬ್ಯಾಡ್ರಿ. ನಿಂಗೆ ಏನನ್ ಬೇಕಾ ಎಲ್ಲಾನು ತಂದಿಟ್ಟಿನಿ. ಆಗಾಗ ಬಂದು ಏನ್ ಬೇಕು ಎಲ್ಲಾನು ತೆಗೆದುಕೊಟ್ಟಿ ಹೋಗ್ತೀನ್ರಿ. ಈಗ ನಿನ್ನ ಹತ್ರ ಇರೋ ರೊಕ್ಕನ ಸಾಕು, ಅದ್ರಲ್ಲೇ ತರಕಾರಿ ಗಿರ್ಕಾರಿ ತಗೋ.
ರೊಕ್ಕ ಇಲ್ಲೇನೋ?
ಆ ಇಲ್ಲ ಇಲ್ಲ.
ಆತು ಬಿಡು, ಇಲ್ಲ ಅಂದ್ರೆ ನೀನೇ ಮಾಡಿಯವ್ವ, ಹೆಂಗೋ ಆತದ್ ಬಿಡು.
ನಾನು ಹೇಳಿದೆಲ್ಲ ಅರ್ಥ ಆತೇನ್ ನಿಂಗ?
ಹಾ ಏನಂದಿ? ಏನು ಕೇಳೋಲ್ದು?
ಲಗ್ನ ಬ್ಯಾಡ ಅಂದಿನಲ್ಲ, ಅರ್ಥ ಆತೇನು?
ಹಾ ಗೊತ್ತಾತು ಬುಡ್ಕಂದ ಆಯ್ತು. ನೀನಾಗ ನೀನಾ ಲಗ್ನ ಆಗ್ತೀನಿ ಅವ್ವ ಅನ್ನೋರ್ಗು ನಾನು ನಿಂಗ ಏನು ಹೇಳೋಲೆ. ಚಾಲೋ ಆಯ್ತು ಬಿಡು, ಹೋಗ್ ಬಾ ಕೆಲ್ಸಕ್ಕ.
ಹಾ ಹಾ ಅಷ್ಟಾದ್ರೂ ಅರ್ಥ ಆತಲ್ಲ ನಿಂಗ. ನೀನೇನ್ ಚಿಂತೆ ಮಾಡ್ಬೇಡ, ಆದಷ್ಟು ಬಿರ್ನ ರೊಕ್ಕ ಜೋಡಿಸ್ಕೊಂಡು ನಿನ್ ಕಿವಿಗ ಮಿಸಿನ್ ಹಾಕ್ಸ್ತೀನಿ. ನಿಂಗ ಕಿವಿ ಚಲೋ ಕೇಳಿಸ್ತದ. ಹ್ಮ್ ಸರಿ, ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕೊಂಡು ಹೊಂಟೇನಿ. ನೀ ಜೋಪಾನ್, ಆ ಕುಡ್ಕಿ ಜೊತೆ ಜಗಳಕ್ಕೆ ಹೋಗ್ಬೇಡ. ಆತು ಗೊತ್ತಾಯ್ತು, ಹೋಗ್ಲಿಕ್ಕೆ ರೆಡಿ ಆಯ್ತೀನಿ.
ಯಪ್ಪ ಏ ಮುದಾವಿ, ಏನ್ ನಿನ್ ಕಥ? ಬರೀ ಇದೇ ಆತು. ಆಲ ಕುಡ್ದು ಬಂದಿಯೇನು? ಅವ್ವ ಅವ್ವ ಅವ್ವ, ಯಾಕ್ರಿ ಅವ್ವ ನಿಂಗೆ ಕಿವಿ ಕೇಳ್ದಂಗಿಲ್ರಿ ಅವ್ವ? ನನ್ನ ಕೂಟ ಯಾಕೆ ಮಾತಾಡ್ತೀರಿ ಅವ್ವ? ಹಾ ಏನ ನಿಂಗೆ ಕೇಳಿಸ್ವಲ್ದು ಯಾಕೆ ಕೇಳಿ ಅವ್ವ? ಬಾಯಿ ಮುಚ್ಕೊಂಡು ಕುನ್ಕಂಡ್ರಿ ಅವ್ವ, ತಲೆ ಎಲ್ಲ ತಿರುಗ್ತೈತಿ ಅವ್ವ. ಏ ಸೋನಾ, ಹೊಟ್ಟೆ ಭಾರಿ ಹಸಿತೈತಿ, ತಿನ್ನಕ್ಕೇನಾರ ಹಾಕು. ಭೂಮಿ ಯಾಕೆ ಎದ್ದಿರುಗುತ್ತೈತೆ? ಎಣ್ಣೆ ಹೊಡೆದೈತೆ ಅಣ್ಣ, ಎಣ್ಣೆ ಹೊಡೆದೈತೆ, ಭೂಮಿ ಎಣ್ಣೆ ಹೊಡೆದೈತೆ, ನಾನು ಎಣ್ಣೆ ಹೊಡೆದೀನಿ, ನಮ್ಮ ಅವ್ವಂಗೆ ಎಣ್ಣೆ ಕೊಡಿಸ್ತೀನಿ. ನನ್ನ ನನ್ನ ಥೂ, ಸರಿ ಕುಂದ್ರು ಬ್ಯಾವರ್ಸಿ, ಬರೀ ಇದೇ ಆತು ನಾಟಕ ನಿಂದು. ಯಾಕ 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 ನನ್ನ ಮೇಲೆ ಕೋಪ?
ಅವ್ವ ಯವ್ವೋ,
ಏನಾತ್ಲೆ?
ನನ್ ರೊಕ್ಕ ಎಲ್ಲಿ? ಏಯ್ ಅಕ್ಕ, ನನ್ ರೊಕ್ಕ ನೀನ್ ತಗೊಂಡಿನ? ನಾನು ಊರ್ಗ್ ಹೋಗ್ಲಿಕ್ಕೆ ಇಟ್ಕೊಂಡಿನಿ. ಎಲ್ಲ ನನ್ ರೊಕ್ಕ? ಅದನ್ನ ಎತ್ಕೊಂಡ್ ಕುಡ್ದಿಯೇನು? ಎಲ್ಲ ನನ್ ರೊಕ್ಕ?
ನನ್ಗೇನ ಗೊತ್ತು, ಹೊಟ್ಟೆಗೆ ಊಟ ಕೊಡು ಅಂದ್ರೆ.
ಬ್ಯಾಡ್ ಬ್ಯಾಡ್ ನೋಡು, ನನ್ ತಲೆ ಆಪಾಗೈತಿ. ಮರ್ಯಾದೆ ನನ್ ರೊಕ್ಕ ಕೊಡು, ನಾನ್ ಕೆಲ್ಸಕ್ಕೆ ಹೊಂಟೀನಿ, ನಂಗ್ ರೊಕ್ಕ ಬೇಕು ತಾತ.
<laughs> ನನ್ ಕೇಳಿದ್ರ ನಾ ಎಲ್ಲಿಂದ ತರ್ಲಾ? ಹೊಸೆ ಹೋಗೋಗ, ಇದಕ್ಕ ಇದಕ್ಕೆ ಕೆಲ್ಸಕ್ಕೆ ಹೋಯ್ತಿ?
ಯಾಕ ಅಂದ್ರ ನೀವ್ ಹೋಯ್ತಿಯೇನ? ನೀವ್ ಹೋಯ್ತಿ ಕೆಲ್ಸಕ್ಕ? ತಿನ್ನಕ್ ಹಂಗ ಬತ್ತೈತಿ ಅನ್ಕೊಂಡಿ ಏನ್ ನೀನ? ಮನೇಲಿ ರೊಕ್ಕ ಎಲ್ಲ ಎತ್ಕೊಂಡೋಗ್ ಎತ್ಕೊಂಡೋಗ್ ಸಾರ ಅಂಗಡಿಗೆ ಹಾಕ್ತಿ. ನಾ ಕೆಲ್ಸಕ್ಕೆ ಹೋಗಂಗಿಲ್ಲ ಅಂದ್ರೆ ಮನೆ ಯಾರ್ ನಡೆಸ್ತಾರ? ನೀನ್ ಕುಡ್ದ್ ಕುಡ್ದ್ ಕೂತ್ಕೋತಿ, ತಿನ್ನಕ್ ಎಲ್ಲಿಂದ ಬರ್ಬೇಕಾ? ಹೋಗಂಗಿಲ್ಲ ಅಂದ್ರ ಮನೆ ನಡೀತೈತಿ. ನನ್ ಕೆಲ್ಸಕ್ಕೆ ಹೋಗಕ್ಕಂತ ರೊಕ್ಕ ಇಟ್ಕೊಂಡಿದ್ನಿ, ಅದ್ನೇ ಎತ್ಕೊಂಡ್ ಉಯ್ಕೊಂಡಿಯಲ್ಲ. ನಾ ಹೋಗಕ್ ಏನ್ ಮಾಡ್ಲಿ?
ಫ್ರೀ ಬಸ್ ಅದ, ಯಾಕಲೆ ರೊಕ್ಕ ನಿಂಗ? ಬಸ್ಸು ಫ್ರೀಯಾಗಿ ಕರ್ಕೊಯ್ತೈತಿ, ರೊಕ್ಕ ಏನಕ್ಕ ನಿಂಗ?
ಅದಕ್ಕ ಎತ್ತು ಉಯ್ಕೊಂಡ್ಬಿಟ್ಟೇನಾ? ಥೂ, ಅಕ್ಕ ಅಂತೆ ಅಕ್ಕ, ತಂಗಿನ ಚಲೋ ನೋಡ್ಕೋಬೇಕು ಅನ್ನೋದಿಲ್ಲ. ಉಣ್ಣು ತಿನ್ನು ಕುಡಿ ಇಷ್ಟ ಆಗೋತು ನಿನ್ ಜೀವನ. ಕರ್ಮ ಕರ್ಮ, ಏನ್ ಮಾಡ್ ಸಾಯೋದು? ಮದ್ವೆ ಆಗ್ ತೊಳಗಣ ಅಂದ್ರ ಅದೂ ಆಗಂಗಿಲ್ಲ.
ಯಾಕ ಸೋನಾ ಹೇಳ್ತಾಳಲ್ಲ ಲಗ್ನ ಆಗು ಲಗ್ನ ಆಗು ಅಂತ, ನೀ ತಾನ ಒಲ್ಲೆ ಅಂದಿ, ಈಗ್ಲೇ ಬೇಡ ನಂಗೆ ಬೇಕಾದಂಗ ಆಯ್ತೇನಿ ಅಂತ ನೀನಲ್ಲವ ಹೇಳಿದ್ದು?
ಹಾ, ನಾನ ನಾನ ಹೇಳಿದ್ನಿ. ಅದ್ ಬಿಡು, ಮರ್ಯಾದೆಯಾಗ ನನ್ ರೊಕ್ಕ ಕೊಡು, ಇಲ್ಲ ನಾ ಸುಮ್ನಿರ್ವಲ್ಲೆ. ಎಲ್ಲ ಕಡೆ ಹುಡುಕ್ತೀಯೇನು ನೀನು? ಎಲ್ ರೊಕ್ಕ ಇಟ್ಟಾರೆ ಅಂತ ಎಲ್ ಬಚ್ಚಿಟ್ರು ಎತ್ಕೊಂಡ್ ಕುಡ್ದ್ ಬಿಡ್ತೀಯಲ್ಲ, ಇನ್ನೆಲ್ಲಿ ಇಟ್ಕೊಳ್ಳೋದು?
ಯಾಕ ಯಾಕಿಂಗ್ ಜಗಳ ಕಾಯಕತ್ತೀರಿ? ಆರಾಮಿಲ್ಲೇನು?
ಯವ್ವ, ನನ್ ರೊಕ್ಕ ರೊಕ್ಕ ಎತ್ಕೊಂಡಾಳ ಈಕಿ, ಈಸ್ಕೊಡೆ.
ರೊಕ್ಕ ಎತ್ಕೊಂಡಾಳ?
ಹಾ.
ಎಲ್ಲ ಬ್ಯಾವರ್ಸಿ, ಬರೀ ಇದೇ ಆತು ಇದೇ ಆತು ನಿಂದು. ಹೆಂಗ ಹೆಣ್ಣು ಮನೆ ಭಂಗ ಮಾಡ್ಕೊಂಡು ಹೋಯ್ತೈತಿ. ಹಿರಿ ಅಕ್ಕ ಹಾಕಿ ಜ್ಞಾನ ಬೇಡ ನಿಂಗ? ಕುಡ್ದು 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 ಸಾಯ್ತಿಯಲ್ಲ, ಅದ್ರಾಗ ಅವಳ ರೊಕ್ಕ ಬೇರೆ ಕದ್ದಿ. ಅವ್ವ, ನಾನೇನು ಕಂಡವ್ರ ಹತ್ರ ಕದ್ದಿನೇನೋ? ಕದ್ದಿ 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 ಅನ್ನಕ್ಕ ನನ್ನ ಸ್ವಂತ ತಂಗಿ ಹತ್ರ ತಗೊಂಡಿನಿ, ಅದಕ್ಕೆ ಅಳ್ತಾನೆ ಹೆಂಗ ಆಯ್ತೈತಿ? ಏನಂತಾಳ ಆಕಿ?
ಅಕ್ಕ, ನನ್ ಕೋಪ ಬರ್ಸ್ಬ್ಯಾಡ್ಲೆ, ಮರ್ಯಾದಿಂದ ನನ್ ರೊಕ್ಕ ಕೊಡು, ನಾನು ಹೊಂಟಿನಿ ಈಗ. ಸುಮ್ನ ತಲೆ ಆಫ್ ಮಾಡ್ಬೇಡ.
ಏ ತಂಗ್ಯವ್ವ ತಂಗ್ಯವ್ವ, ನಾನು ತಗೊಂಡಿಲ್ವೇ.
ನಿನ್ ಬಿಟ್ಟು ಯಾರು ತಗೋತಾರ ಈ ಮನೆ ಒಳಗ? ಇರೋದ್ ಮೂರ್ ಜನ, ಇರೋರಿಬ್ರು ಕದ್ದೋರ್ ಯಾರು ಅನ್ನಂಗ. ಇನ್ ಯಾರು ಎತ್ಕೊಳಕ್ ಬರ್ತಾರ? ಪಕ್ತೂರಿನ್ ಬರ್ತಾರೇನು? ಹೂವ ಅಂತ ತೆಗಿಯಲ್ಲ, ಕದ್ದಿರೋದ ನೀನ. ತಾತ ಮರ್ಯಾದೆ ನನ್ ಕಾಸ್ ತಾತ, ನನ್ ಕೋಪ ಆದ್ರೆ ನಾ ಏನ್ ಮಾಡ್ತೀನಿ ನನ್ಗೆ ತಿಳಿವಲ್ದು. ಕೊಡ ಜಲ್ದಿ ಐನೂರು ರೂಪಾಯಿ ರೊಕ್ಕ ಎಲ್ಲ ನುಂಗಿ ಸಾರಾಯಿ ಕುಡ್ದ್ಬಿಟ್ಟೇನು ನೀನು? ಛೇ, ಅದಕ್ಕ ಅದಕ್ಕ ಈ ಮನೆಗೆ ಬರಕ್ ನಂಗೆ ಮನ್ಸಾಗವಲ್ದು. ನಿಮ್ದಿನೇ ಇಲ್ವಲ್ದು ಈ ಮನೆಗೆ. ಆದಷ್ಟು ಬೇಗ ಲಗ್ನ ತೊಲಗ್ಬೇಕತ್ತಾಗ. ಈ ಕುಡ್ಕಿ ಕಾಟನಾರು ತಪ್ತೈತಿ. ಅಕ್ಕ ಅಂತೆ ಅಕ್ಕ, ಚೂರಾರು ಜವಾಬ್ದಾರಿ ಐತೆ ನಿಂಗ? ನಿನ್ನ ಅವನ್ನ ಸಾಕಾಕತ್ತೀನಿ ನಾನು. ಸ್ವಲ್ಪನಾರು ಕೃತಜ್ಞತೆ ಬೇಡ? ನನ್ ರೊಕ್ಕನೇ ಕದೀತಿ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಂಗ?
ಬೈಯಿ ಬೈಯಿ ಎಷ್ಟಾರು ಬೈಯಿ ಸೋನಾ, ಇನ್ನೊಂದು ನೂರು ರೂಪಾಯಿ ರೊಕ್ಕ ಕೊಟ್ಟು ಬಯ್ಯ.
ಥೂ.
ನೀನ್ ಕುಟ್ ಮಾತಾಡಿ ಏನ್ ಪ್ರಯೋಜನ? ನನ್ನೇ ಕಡೆ ತಕೊಂಡ್ ನಾ ಹೊಡ್ಕೋಬೇಕು ಹಂಗಾಗೈತಿ. ಪರ್ಸಲ್ಲಿ ಇಟ್ಟೀನಿ ಐನೂರು ರೂಪಾಯಿ ರೊಕ್ಕ ಕದ್ದಿ ಕುಡ್ದಾಳ. ಏನ್ ಮಾಡಿ ಸಾಯೋದು? ಕಷ್ಟಪಟ್ಟು ನೌಕರಿ ಮಾಡಿ ಮಾಡಿ ಈ ಮನೆ ರೆಡಿ ಮಾಡ್ಸೀನ್ರಿ. ಇಲ್ಲ ಅಂದಿದ್ರ ಇದು ಆಗಂಗಿಲ್ಲ. ನಮ್ಮಪ್ಪನು ನಾನು ನೋಡೇ ಇಲ್ಲ, ನಮ್ಮವಂಗೋ ಏನು ಕೇಳಿಸೋಲ್ದು. ನಾ ಏನ್ ಮಾಡ್ಲಿ? ಛೇ, ಜೀವನ ಪೂರ್ತಿ ದುಡಿಯೋದೇ ಆತು. ಹಂಗ ಹಾಳಾಗಿ ಹೋಗ್ಲಿ ಆತಾಗ. ಮದುವೆ ಆಗಿ ತೊಲಗ್ಬೇಕು ಈ ಮನೆಯಿಂದ. ಯವ್ವ, ಹೊಂಟೀನ್ರಿ ನಾನು ಜಾಪಾನ.
ಏನಾತು?
ಹೊಂಟೀನ್ ನಾನು ಅಂದ.
ಓ, ಕೆಲ್ಸಕ್ಕೊಂಟ?
ಹಾ.
ಯಾವಾಗ ಬರ್ತಿ?
ಎದಕ್ ಬರ್ಲ ಈ ಮನೆಗ? ನೆಮ್ಮದಿನೇ ಇಲ್ವಲ್ದು, ಇನ್ ಎದಕ್ ಬರ್ಬೇಕು?
ಹಾ, ಯಾವಾಗ ಬರ್ತಿ?
ಬತ್ತೀನಿ ಬತ್ತೀನಿ, ನೀ ಜೋಕೆ.
ಆತಾತು, ಹೋಗ್ ಬಾ.
ಹಾ.
ಹೋದ್ಲೇನ? ಹೋಗು ಹೋಗು ಯವ್ವ, ನೀ ಕೆಲಸ ಮಾಡಿದ್ರೆ ತಾನ ನನ್ಗ ತಿನ್ನಕ ಕುಡಿಯಕ್ಕ ಬರೋದು. ಹೋಗು ಹೋಗು ಹೋಗ್ಬೆ. ಏಯ್, ಏನ್ ಮಾರಿ ನೋಡಕತ್ತಿ? ನನ್ ಮುಂದೆ ಕೂರ್ಬೇಡ ನೀನು, ಕುಡ್ದು ಕುಡ್ದು ಸಾಯ್ತಿಯಲ್ಲ. ಥೂ, ಏನಂತ ಮಗಳು ಅಂತ ಎತ್ನ ನಾನು. <laughs> ಏಯ್, ನಂಗೇನಾಗೈತಿ? ಸೂಪರ್ ಬೊಂಬಾಟ್ ಮಗಳ ನಾನು. ನಿನಗಂತೂ ಲಗ್ನ ಆಗಂಗಿಲ್ಲ. ಈ ಮೂತಿಗೆ ಯಾರ ಮುಂದೆ ಬರ್ತಾರ? ಯಾವ ಗಂಡ್ ಸಿಗ್ತೈತಿ ನಿಂಗ? ಹಿಂಗ ಕುಡ್ದು ಕುಡ್ದು ಓಡಾಡ್ತಿ. ಆಕಿಗಾರ ಲಗ್ನ ಮಾಡೋಣ ಅಂತಂದ್ರ ಆಕಿನೂ ಈಗ್ಲೇ ಬೇಡ ಅಂತಾಳೆ. ನಾ ಏನ್ ಮಾಡ್ಲಿಯಪ್ಪ ಇಂಥ ಮಕ್ಳು ಕಟ್ಕೊಂಡು? ಅಮ್ಮ ದುರ್ಗಾದೇವಿ, ನಾನು ಯಾಕಮ್ಮ ಇನ್ನೂ ಹುಟ್ಟಿದ್ಯಾ? ಹಾಳಾದ್ ಕಿವಿನೂ ಕೇಳುವಲ್ದು. ಮಾತಾಡ್ಲೇ ಯವ್ವ, ಮಾತಾಡು. ನನಗೂ ಒಂದು ಕಾಲ ಬರ್ತೈತಿ. ಗುರುವೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ, ಶಿವನ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ. ಬೆಳೆದ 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 ಬೆಳಗಾಗೋದ್ರಲ್ಲೇ ಬೆಳೆದ. ಕುಡಿಯೋದ್ರಲ್ಲಿರೋ ಸುಖ ಇನ್ಯಾವ್ದ್ರಲ್ಲೂ ಇಲ್ಲ. ಥೂ, ಎಂಥ ಮಗಳು ಎತ್ನಪ್ಪ ನಾನು. ಇವ್ರಪ್ಪನೂ ಈ ಪಾಟಿ ಕುಡಿತಿದ್ದಿಲ್ಲ, ಈಕಿ ಕುಡ್ದು ಸಾಯ್ತಾಳ. ಆ, ನಾನು ನೀನು ಮುತ್ತು ಕೊಟ್ಟಾಗ ತುಟಿಯಂದು ಬಲ ಬಲ ಬಲ. ಹಾ, ಯವ್ವ ಊಟ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.